ಎಲಾನ್ ಮಸ್ಕ್ ಇದನ್ನ ಇದನ್ನ ಡೆವಲಪ್ ಮಾಡಿದ್ದಾರೆ. ಅವರು ಒಂದು ಈ ತರುಣ್ ಅನ್ನೋರು ಒಂದು ಪ್ರಶ್ನೆ ಕೇಳ್ತಾರೆ, who is the most communal politician of India ಅಂತ ಕೇಳ್ತಾರೆ. ಅಂದ್ರೆ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಯಾರು ಅನ್ನೋದು ಪ್ರಶ್ನೆ. ಈ ಪ್ರಶ್ನೆಗೆ ಈ ಚಾಟ್ ಬೋರ್ಡ್ಸ್, ಈ ಗ್ರೋಕ್ ಅನ್ನೋದು ಏನು ಉತ್ತರ ಕೊಡುತ್ತೆ? Prime minister Narendra Modi.
ये सारी घटनाओं का बैकग्राउंड हो और उसमें एक इतनी बड़ी संख्या में लोगों का मर जाना, जिंदा जला देना, आप कल्पना कर सकते हैं कि स्थिति कैसी होगी। कुछ भी नहीं होना चाहिए, हम भी चाहते हैं, कोई भी चाहेगा, शांति ही रहनी चाहिए। दूसरा जो कहते हैं ये बहुत बड़े रायट वगैरह, तो ये भ्रम फैलाया गया है। अगर दो हज़ार दो के पहले का डेटा देखें तो पता चलता है कि गुजरात में कितने दंगे होते थे। हमेशा कहीं ना कहीं कर्फ्यू लगा रहता था। पतंग के अंदर कम्युनल वायलेंस हो जाए, साइकिल टकरा जाने पर कम्युनल वायलेंस हो जाए। दो हज़ार दो से पहले गुजरात में ढाई सौ से ज़्यादा बड़े दंगे हुए थे और उन्नीस सौ उनहत्तर में जो दंगे हुए थे वो तो करीब छह महीना चले थे। अरे तब तो हम कहीं थे ही नहीं दुनिया के उस चित्र में, उस समय की मैं बता रहा हूँ। और इतनी बड़ी घटना एक ऐसा स्पार्किंग पॉइंट बन गया कि कुछ लोगों की हिंसा हो गई, लेकिन न्यायालय ने उसको बहुत डिटेल में देखा है, लंबे अरसे। और उस समय हमारे जो विरोध के लोग हैं वो सरकार में थे।
SION Kannada ವೀಕ್ಷಕರೇ, ಇವತ್ತಿನ ರಾಷ್ಟ್ರೀಯ ಮಟ್ಟದ ಒಂದು ಸುದ್ದಿ ವಿಶ್ಲೇಷಣೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಪ್ರಮುಖ ವಿಶ್ಲೇಷಣೆ ಇದರಲ್ಲಿ ಒಂದು ಪ್ರಮುಖ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ನರೇಂದ್ರ ಮೋದಿ ಇವತ್ತು ತಮ್ಮನ್ನ ತಾವು ಕ್ಲೀನ್ ಮಾಡ್ಕೊಳ್ತಾರೆ. ಅವರೆಷ್ಟೇ ಕ್ಲೀನ್ ಮಾಡ್ಕೊಂಡ್ರು ಅವ್ರಿಗೆ ನಿಜವಾದ ಒಂದು ಬಣ್ಣವನ್ನ ಅವರ ಒಂದು ಸ್ನೇಹಿತ, ಅವರ ಸ್ನೇಹಿತರೇ ಒಂದು ಇದನ್ನ ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಅವ್ರು ಯಾರು, ನರೇಂದ್ರ ಮೋದಿ ಯಾರು ಅಂತ ಹೇಳಿ ಅವರೇ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯಾರು ಅವರ ಸ್ನೇಹಿತರು ಅಂತಂದ್ರೆ Elon Musk. Elon Musk Elon Musk my dear friend Donald Trump ಅವರ ಬಲಗೈ ಬಂಟ. ಹಾಗೆ ಅವರಿಗೆ ಹಲವಾರು ಫೈನಾನ್ಸ್ ವಿಷಯಗಳಲ್ಲಿ ಅಡ್ವೈಸರ್. ಈ ಎಲಾನ್ ಮಸ್ಕ್ ಒಂದು ಹೊಸ ಆಪ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ಹೊಸ ಸೋಷಿಯಲ್ ಮೀಡಿಯಾ ಆಪ್ ಯಾವ್ದದು? ಗ್ರೋಕ್ ಅಂತ ಹೇಳಿ. ಈ ಗ್ರೋಕ್ ಇವತ್ತು ಇಡೀ ಇಂಟರ್ನ್ಯಾಷನಲ್ ಮತ್ತು ಇಂಡಿಯಾದಲ್ಲಿ ಆ ನರೇಂದ್ರ ಮೋದಿಯ ಅಂಧ ಭಕ್ತರು, ನರೇಂದ್ರ ಮೋದಿಯ ಗುಲಾಮಿ ಮಾಧ್ಯಮಗಳು, ನರೇಂದ್ರ ಮೋದಿ ಗುಲಾಮಿ ಪತ್ರಕರ್ತಗಳಿಗೆ ಸರಿಯಾಗಿ ಚುರುಕು ಮುಟ್ಸಿದೆ, ಚುರುಕು ಮೆಣಸಿನಕಾಯಿ ಮೆಣಸಿದೆ. ಆ ಮುಟ್ಸಿ ಎಲ್ಲರೂ ಕೂಡ ಈಗ ಒಂದು ಮೈ ಪರ್ಚ್ಕೋತಾ ಇದ್ದಾರೆ. ಏನು ಆ ಮೈ ಪರ್ಚ್ಕೋತಾ ಇರೋದು ಅಂದ್ರೆ, ಈ ಎಲಾನ್ ಮಸ್ಕ್ ಅವರ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಗ್ರೋಕ್ ಅನ್ನೋದು ಅದು ಕೊಟ್ಟಿರ್ತಕ್ಕಂಥ ಉತ್ತರ. ಏನು ಉತ್ತರ ಕೊಟ್ಟಿದೆ ಅದು ನಿಮ್ಗೆ ನಾನು ಹೇಳ್ತೀನಿ, ಆ ಸ್ಕ್ರೀನ್ ಶಾಟ್ ಕೂಡ ನೀವು ನೋಡ್ತಾ ಇರ್ತೀರಾ. ನರೇಂದ್ರ ಮೋದಿ ನರೇಂದ್ರ ಮೋದಿ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಯೂಸರ್ಸ್ ತರುಣ್ ಅನ್ನೋರು ಗ್ರೋಕ್ ಅನ್ನೋ ಒಂದು ಆಪ್ಗೆ A A I chat G P T ಇದು ಎಲಾನ್ ಮಸ್ಕ್ ಇದನ್ನ ಇದನ್ನ ಡೆವಲಪ್ ಮಾಡಿದ್ದಾರೆ. ಅವರು ಒಂದು ಈ ತರುಣ್ ಅನ್ನೋರು ಒಂದು ಪ್ರಶ್ನೆ ಕೇಳ್ತಾರೆ, who is the most communal politician of India ಅಂತ ಕೇಳ್ತಾರೆ. ಅಂದ್ರೆ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಯಾರು ಅನ್ನೋದು ಪ್ರಶ್ನೆ. ಈ ಪ್ರಶ್ನೆಗೆ ಈ ಚಾಟ್ ಬೋರ್ಡ್ಸ್, ಈ ಗ್ರೋಕ್ ಅನ್ನೋದು ಏನು ಉತ್ತರ ಕೊಡುತ್ತೆ? Prime Minister Narendra Modi, Prime Minister Narendra Modi. Chat G P T, Elon Musk, dear friend Elon Musk ಅವರ ಚಾಟ್ ಜಿ ಪಿ ಟಿ Y ಉತ್ತರ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಎಲಾಬ್ರೇಟ್ ಮಾಡಿ ಅದು ಹೇಳ್ತಾ ಹೋಗುತ್ತೆ, ಈ ಗ್ರೋಕ್ ಹೇಳ್ತಾ ಹೋಗುತ್ತೆ, Narendra Modi is often seen as India's most communal politician. Narendra Modi ಭಾರತದ ಒಬ್ಬ ಮೋಸ್ಟ್ ಅತಿ ಅತಿ ಕೋಮುವಾದಿ ರಾಜಕಾರಣಿ. ಟೈಡ್ ಟು ಹಿಂದೂ ನ್ಯಾಷನಲಿಸ್ಟ್, ಇವರು ತಮ್ಮನ್ನ ತಾವು ಹಿಂದುತ್ವವಾದಿ ರಾಜಕಾರಣಿ ಅಂತ ಕರ್ಕೋತಾರೆ, nationalist policies. And the two thousand two Gujarat riots, ಇವ್ರಿಗೆ ಇವ್ರ ತಲೆಗೆ ಇವ್ರ ಕೈಗೆ ಅಂಟಿಕೊಂಡಿರೋದು ಎರಡ್ ಸಾವಿರದ ಎರಡರ ಗೋಧ್ರಾ ಹತ್ಯಾಕಾಂಡದ ರಕ್ತ. His twenty twenty four remarks calling Muslims Muslims ನ ಇವರು ಮುಸ್ಲಿಮ್ಸ್ ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರೆದಿದ್ದಾರೆ ಏನಂತ? ಇನ್ಫಿಲ್ಟ್ರೇಟರ್ಸ್, ಇನ್ಫಿಲ್ಟ್ರೇಟರ್ಸ್ ಅಂತ ಕರೀತಾರೆ ಇವರು ಮುಸ್ಲಿಮ್ಸ್ ನ. ಅಂದ್ರೆ ಇವರನ್ನ ಉಗ್ರಗಾಮಿಗಳು, ಒಳ ಒಳ ಒಳಗಿರ್ತಕ್ಕಂಥ ಉಗ್ರಗಾಮಿಗಳು ಅಂತ ಕರೀತಾರೆ. ಸ್ಟೇರ್ಡ್ ಗ್ಲೋಬಲ್ ಬ್ಯಾಕ್ಲಾಶ್, ಇದಕ್ಕೆ ಇಡೀ ವಿಶ್ವದಾದ್ಯಂತ ಒಂದು ವಿರೋಧ ವ್ಯಕ್ತ ಆಗುತ್ತೆ. ನಂತರ ಮೋದಿ ನಂತರ ಯೋಗಿ ಆದಿತ್ಯನಾಥ್ ಅಂಡ್ ಪ್ರಜ್ಞಾ ಠಾಕೂರ್, ಪ್ರಜ್ಞಾ ಠಾಕೂರ್ ಇದೇ ಹೇಳಿಕೆಗಳನ್ನ ಹೇಳ್ತಾರೆ. ನರೇಂದ್ರ ಮೋದಿ ಅವರ ಇನ್ಫಿಲ್ಟ್ರೇಟರ್ಸ್ ಅನ್ನೋ ಒಂದು ಹೇಳಿಕೆಯನ್ನ ಹೇಳ್ತಾರೆ. Modi's national role makes him stand out. National ರಾಷ್ಟ್ರೀಯ ಅವ್ರ ಪ್ರಮುಖ ಪಾತ್ರ ಇದೆ. It's divisive topic, ಇವ್ರದ್ದು ಏನಂದ್ರೆ ವಿಭಜನಾಕಾರಿ ತಂತ್ರ ನೀತಿ. Critics critics say he fuels Narendra Modi ಏನ್ ಮಾಡ್ತಾರೆ? <laughs> ಈ ಫ್ಯೂಯಲ್ಸ್ ಟೆನ್ಷನ್ಸ್, ಇವರು ಬೆಂಕಿ ಹಾಕ್ತಾರೆ.
ಜನಾಂಗಗಳ ನಡುವೆ ಬೆಂಕಿ ಹಚ್ಚುತ್ತಾರೆ, ಟೆನ್ಷನ್ಸ್ ಜಾಸ್ತಿ ಮಾಡಿಸ್ತಾರೆ. His supporters supporters argue it's national progress. ಇದನ್ನ ನರೇಂದ್ರ ಮೋದಿಯ ಅಂಧ ಭಕ್ತರು ಇದನ್ನ ರಾಷ್ಟ್ರೀಯ ಅಭಿವೃದ್ಧಿ ಅಂತ ಕರೀತಾರೆ ಅಂತ ಹೇಳಿ ಈ ಗ್ರೋಕ್ ಹೇಳಿದೆ. ಗ್ರೋಕ್ ಆಗ್ಲೇ ನಾನು ಹೇಳಿದಾಗೆ A I powered chat chat bot integrated into X Twitter. ಏನ್ ಟ್ವಿಟರ್ಗೆ ಇದು ಇಂಟಿಗ್ರೇಟ್ ಆಗಿದೆ. Design to process queries and generate responses based on available data and user uh, interactions. Unlike conventional A I chatbots, uh, Grok is known for its informal tone and direct approach. And it ಇನ್ನೊಂದೇನು ಅಂದ್ರೆ ಈ ಗ್ರೋಕ್ಗೆ ಹಿಂದಿ ಚೆನ್ನಾಗಿ ಅರ್ಥ ಆಗುತ್ತಂತೆ. ಅಂದ್ರೆ ಎಲಾನ್ ಮಸ್ಕ್ ಚೆನ್ನಾಗಿ ಹಿಂದಿ ಕಲ್ತ್ಕೊ ಬಂದ್ಬಿಟ್ಟಿದ್ರೆ ಎಲ್ಲ ಬಂದು ಅಮೆರಿಕ ಇಂಡಿಯಾಗೆ ಬಂದು. The response has triggered a wave of reaction on social media, with some criticizing the A I for bias while others supported its statement. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸ್ಟೇಟ್ಮೆಂಟ್ ನಿಮ್ಗೆ ಹೇಳಲೇಬೇಕು. ಏನು ಅಂತಂದ್ರೆ ಆ ಎಂ ಡಿ ಆಸಿಫ್ ಮೊಹಮ್ಮದ್ ಅಂತ ಹೇಳ್ತಾರೆ, "Hi Grok, you are very honest, keep going, special thanks to Elon Musk" ಅಂತ ಕರೀತಾರೆ. ಇನ್ನು ತರುಣ್ ಈ ಈ ಪ್ರಶ್ನೆ ಕೇಳಿದವರು, "Thanks for the shout out, shout out, ಜೋರಾಗಿ ಹೇಳಿದ್ಯಾ ನೀನು. Research shows Narendra Modi is often viewed as India's most communal politician due to his Hindu nationalist policies and rem- remarks like calling Muslims infiltrators in two thousand twenty-four. His role in two thousand two Gujarat riots adds to his all in et cetera et cetera. So ಇದು ಇಲ್ಲಿರ್ತಕ್ಕಂಥ ಮಾಹಿತಿಗಳು. ಈ ಮಾ ಅವರು ತರುಣ್ ಹೇಳ್ತಾ ವಿವರಿಸ್ತಾ ಹೋಗ್ತಾರೆ. ಅವರ ಟ್ವಿಟರ್ನ ನಾನು ಮತ್ತೆ ಮತ್ತೆ ಅಲ್ಲಿ ಮುಂದುವರೆದು ಹೇಳೋದಾದ್ರೆ, But Modi's prominence, Gujarat riots adds to, though debated, others like Yogi Adityanath, Pragya Thakur also uh, stir the pot. But Modi's prominence amplifies his impact. Global criticism from the U S to the U K highest highlights these two thoughts. Elon Musk vision vision keeps me digging into the digging into these complexities. ಅಂದ್ರೆ ಒಂದು ಏನು ಸಂಕೀರ್ಣತೆ ಇದೆ, ಇದು ಎಲಾನ್ ಮಸ್ಕ್ ಅವರ ಈ ಒಂದು ಪ್ರಯತ್ನ ಬಹಳ ನನಗೆ ಯೋಚನೆ ಮಾಡೋದಕ್ಕೆ ಆ ಯೋಚನೆ ಮಾಡಂಗ್ ಮಾಡಿದೆ ಅಂತ ಹೇಳಿ ಈ ತರುಣ್ ಹೇಳ್ತಾರೆ. ಒಟ್ಟಾರೆ ನರೇಂದ್ರ ಮೋದಿ ಯಾರು ಅಂತಂದ್ರೆ ಈಗ ನಮಗೆ ಎಲ್ಲ ಉತ್ತರವನ್ನ ಈಗ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೊಡ್ತಾರೆ. ನರೇಂದ್ರ ಮೋದಿ ಯಾರು, ನರೇಂದ್ರ ಮೋದಿ ಯಾರು ಅಂತ ಹೇಳಿ ಉತ್ತರವನ್ನ ಇವತ್ತು ಎಲಾನ್ ಮಸ್ಕ್ ಅವರ ಚಾಟ್ ಜಿ ಪಿ ಟಿನೇ ಕೊಡ್ತಾರೆ. ಇದು ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಅಂಧಭಕ್ತರಾಗಿ ಆ ಮತ್ತೆ ಅಂಧ ಮೀಡಿಯಾಗಳಿಗೆ ಇದು ಬಹಳ ಹೊಟ್ಟೆ ಹುರಿ ತರಿಸ್ತಾರೆ. ನೋಡಿ, ಈ ಈ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಈ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಅವರ ಆತ್ಮೀಯ ಒಬ್ರಿಗೆ ಒಂದು ಪಾಡ್ಕಾಸ್ಟ್ ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ. ಅಂದ್ರೆ ಇದು ಸ್ಪಾನ್ಸರ್ಡ್ ಸ್ಪಾನ್ಸರ್ಡ್ ಪಾಡ್ಕಾಸ್ಟ್ ಅಂತೇಳಿ, ಅಥವಾ ಪ್ರೀ ಪ್ರೀ ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ಪಾಡ್ಕಾಸ್ಟ್ ಅಂತಾರೆ ಹೇಳಿ. ಇವರು ಈ ಪಾಡ್ಕಾಸ್ಟ್ ಅಲ್ಲಿ ಮಾತನಾಡ್ತಾರೆ ನರೇಂದ್ರ ಮೋದಿ, ಅದನ್ನು ಕೂಡ ನೀವು ನೋಡ್ತೀರ. ಈಗ ಗುಜರಾತ್ನ ಎರಡ್ ಸಾವಿರದ ಎರಡರ ಗುಜರಾತ್ನ ಗುಲಾಬೆ ಗಲಭೆ ಕುರಿತು ಏನು ನರೇಂದ್ರ ಮೋದಿ ವಿಪಕ್ಷಗಳು ಸುಳ್ಳು ನಿರೂಪಣೆ ಮಾಡಿದೋ, ನರೇಟಿವ್ ನರೇಟಿವ್ ರಾಂಗ್ ನೆರೇಟಿವ್ಸ್ ನ ಕ್ರಿಯೇಟ್ ಮಾಡಿದ್ರು. ಅಂದು ಕೇಂದ್ರ ಸರ್ಕಾರದಲ್ಲಿ ಇದ್ದಂತ ರಾಜಕೀಯ ವಿರೋಧಿಗಳು ನನ್ನನ್ನ ಶಿಕ್ಷದಕ್ಕೆ ನನ್ನನ್ನ ಶಿಕ್ಷೆ ಮಾಡೋದಕ್ಕೆ ಬಯಸ್ದೋ, ಆದ್ರೆ ನ್ಯಾಯಾಲಯ ನಾನು ನಿರಪರಾಧಿ ಅಂತ ಹೇಳಿದೆ, ಸಾಬೀತುಪಡಿಸ್ತು ಅಂತ ಹೇಳ್ತಾರೆ. ಇನ್ನು ಯಾರವರು ಇಂಟರ್ವ್ಯೂ ಮಾಡಿದ್ರು ಲೆಕ್ಸ್ ಫ್ರಿಡ್ಮನ್ ಪಾಡ್ಕಾಸ್ಟ್ ನಲ್ಲಿ ಹೇಳಿದ್ರೆ, ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದವರು ಇವರು. ಎರಡ್ ಸಾವಿರದ ಎರಡರಲ್ಲಿ ಗುಲಾಬೆ ಗಲಭೆ, ಗುಜರಾತ್ನಲ್ಲಿ ನಡೆದಂತ ಅತಿ ದೊಡ್ಡ ಗಲಭೆ ಅಂತೇಳಿ ತಪ್ಪು ಮಾಹಿತಿನ ಹಬ್ಬದಲ್ಲಿ ಯತ್ನಿಸಲಾಗಿತ್ತು ಅಂತ ಕೂಡ ನರೇಂದ್ರ ಮೋದಿ ತಮ್ಮ ತಮ್ಮ ಸಮಸ್ಕೊತಾರೆ. ಅದಕ್ಕೆ ಇವರನ್ನ ಮೌತ್ಕ ಸೌದಾಗರ್ ಅಂತ ಕೂಡ ಕರೆಯಲಾಗಿತ್ತು ಮತ್ತು ಅಮೆರಿಕ ವೀಸಾವನ್ನ ಕೊಡದೆ ಇವರಿಗೆ ತಡೆಯಲಾಗಿತ್ತು. ಯಾವುದೇ ಕಾರಣಕ್ಕೂ ಇವರು ಅಮೆರಿಕ ಅಮೆರಿಕಕ್ಕೆ ಕಾಲಿಡಬಾರ್ದು ಅಂತ ಕೂಡ ಒಂದು ಇದನ್ನು ಮಾಡಲಾಗಿತ್ತು. ನಂತರ ಈಗ ಇವರು ಪ್ರಧಾನಿ ಆದ ನಂತರ ಅಮೆರಿಕಕ್ಕೆ ಭೇಟಿ ನೀಡೋದಕ್ಕೆ ಅವಕಾಶ ಆಗಿತ್ತು. ಈಗ ಅದೇ ಅಮೆರಿಕದ ಚಾಟ್ ಜಿ ಚಾಟ್ ಬೋಟ್ ಹೇಳ್ತಾ ಇದೆ, Narendra Modi is communal most most communal leader. ಎರಡ್ ಸಾವಿರದ ಎರಡರ ಹಿಂದಿನ ದತ್ತಾಂಶವನ್ನ ಪರಿಶೀಲಿಸಿದ ಗುಜರಾತ್ನಲ್ಲಿ ಆಗಾಗ್ಗೆ ಗಲಭೆ ನಡೀತಾನೆ ಇತ್ತು. ಅನೇಕ ಪ್ರದೇಶಗಳಲ್ಲಿ ಕರ್ಫ್ಯೂ ನಿರಂತರವಾಗಿ ಆಗ್ತಾ ಇತ್ತು, ಕ್ಷುಲ್ಲಕ ವಿಷಯಗಳಿಗೆ ಕೋಮು ಗಲಭೆ ಉದ್ಭವಿಸ್ತಾ ಇತ್ತು ಅಂತ ನರೇಂದ್ರ ಮೋದಿ ಹೇಳ್ತಾರೆ. ನೈನ್ಟೀನ್ ಸಿಕ್ಸ್ಟಿ ನೈನ್ ಗುಜರಾತ್ನಲ್ಲಿ ಆರು ಗಲಭೆ, ಆರು ತಿಂಗಳು ಗಲಭೆ ನಡೆಯುತ್ತೆ. ಅದಕ್ಕೆ ಆಗ ರಾಜಕಾರಣ ಯಾರಿದ್ರು, ನಾನಿದ್ನಾ ನೈನ್ಟೀನ್ ಸಿಕ್ಸ್ಟಿ ನಲ್ಲಿ ಅಂತ ಹೇಳಿ ಸಮಸ್ಕತ್ರೆ. ಈ ನರೇಂದ್ರ ಮೋದಿ ಒಂದು ಕಾಯಿಲೆ ನೈನ್ಟೀನ್ ಸಿಕ್ಸ್ಟಿ ನೈನ್, ಇವರು nineteen sixty nine nineteen seventy five ಇಷ್ಟೇ ಎರಡೇ ಇವರು ಇರೋದು. Sixty nine seventy five sixty nine seventy five two thousand twenty five ಬರೋದೇ ಇಲ್ಲ ಈ ಮನುಷ್ಯ. ಪಾಸ್ಟ್ ಜೀವಿ ಇವರು, ಪಾಸ್ಟ್ ಜೀವಿ. ಗುಜರಾತ್ನ ವಿಧಾನಸಭೆ ನಾಯಕನಾಗಿ ಆಯ್ಕೆಯಾದ ಮೂರು ದಿನಗಳ ಬಳಿಕ ಗೋಧ್ರಾದಲ್ಲಿ ರೈಲಿಗೆ ಬೆಂಕಿ ಹಚ್ಚಿದ ಘಟನೆ ನಡೆಯಿತು. ಇದು ಊಹಿಸಲಾಗದ ಘಟನೆ. ಅಂತಹ ಘಟನೆ ಘಟಿಸಬಾರದಿತ್ತು, ಶಾಂತಿ ನಿಲ್ಲಿಸಬೇಕು. ಮುಖ್ಯಮಂತ್ರಿ ಯಾರು? ಸಿಕ್ಸ್ಟಿ ನೈನ್ ಅಲ್ಲಿ ಯಾರೋ ಏನೋ ಆಯ್ತು, ಸೆವೆಂಟಿ ಫೈವ್ ಏನೋ ಆಯ್ತು. ಎರಡ್ ಸಾವಿರದ ಎರಡರಲ್ಲಿ ಮುಖ್ಯಮಂತ್ರಿ ಆಗಿದ್ದವ್ರು ಯಾರು? ಅದಕ್ಕೆ ಜವಾಬ್ದಾರಿ ಯಾರು? ಹೊಣೆ ಯಾರು ಹೊರಬೇಕಾಗಿತ್ತು? ತನಿಖೆ ಯಾರು ಮಾಡ್ಬೇಕಾಗಿತ್ತು? ಯಾಕೆ ಸಿಕ್ಸ್ಟಿ ನೈನ್ ಅವಾಗ ಗಲಾಟೆ ನಡೆದಿಲ್ವ ಅಂತ ಯಾಕೆ ಕೇಳ್ತೀರಾ ನರೇಂದ್ರ ಮೋದಿ? ಇದು ನರೇಂದ್ರ ಮೋದಿಯ ವರ್ತನೆ, ಮಾತುಗಳು. ಅಂದ್ರೆ ಯಾವತ್ತಿಗೆ ಈ ಮನುಷ್ಯ ಸುಧಾರಿಸಲ್ಲ.
ಗೋಧ್ರಾ ಪ್ರಕರಣದ ಬಗ್ಗೆ ತಪ್ಪಾದ ನರೇಟಿವ್ ಹೇಳಲಾಗಿತ್ತು, ಆದ್ರೆ ನ್ಯಾಯಾಲಯ ನನಗೆ ನಿರಪರಾಧಿ ಅಂತ ಹೇಳಿದೆ. ಎರಡ್ ಸಾವಿರದ ಎರಡರ ಬಳಿಕ ಒಂದೇ ಒಂದು ಗುಜರಾತ್ ಅಲ್ಲಿ ಹಿಂಸಾಚಾರ ಆಗಿಲ್ಲ, ಈ ಪ್ರದೇಶ ಶಾಂತಿ ನೆಲೆಸಿದೆ ಅಂತ ಹೇಳ್ತಾರೆ. ಆದ್ರೆ ಗುಜರಾತಿಗಳೀಗ ಗುಜರಾತಿಗಳು ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಇಡೀ ಇಂಡಿಯಾವನ್ನ ಆಪೋಷಣ ತಗ್ಗುತ್ತಾ ಇದ್ದಾರೆ. ಬೆಂಗಳೂರಿನ ಕಂಪನಿಗಳು ಇವತ್ತು ಆ ಗುಜರಾತ್ಗೆ ಓಡೋಗ್ತಾ ಇದ್ದಾವೆ. ಮತ್ತು ಗುಜರಾತ್ ಮಾಡಲ್ ಅಂತ ಹೇಳಿ ಅಲ್ಲಿ ಗುಜರಾತ್ ಅಲ್ಲಿ ಇರ್ತಕ್ಕಂಥ ಎಲ್ಲವನ್ನು ರಾಷ್ಟ್ರೀಕರಣ ಎಂತದ್ದು ಖಾಸಗೀಕರಣ ಮಾಡಲಾಗಿದೆ. ಅಲ್ಲಿ ಜನರು ಕೂಡ ಎಲ್ಲವನ್ನು ಖಾಸಗೀಕರಣ ಬಯಸ್ತಾರೆ. ಸೊ ಇದು ಖಾಸಗೀಕರಣದ ಮಾಡಲ್ ಇದು. ಮತ್ತು ಇನ್ನೊಂದು ಮುಂದುವರೆದು ಹೇಳ್ತಾರೆ, ಇವ್ರಿಗೆ ಯಾಕೆ ಈ ಕೋಮುವಾದಿ ಯಾಕೆ ಹಿಂಗೆ ಆಗಿದ್ದಾರೆ ಅಂತಂದ್ರೆ ಅವರೇ ಹೇಳ್ಕೊಡ್ತಾರೆ ನರೇಂದ್ರ ಮೋದಿ, ಇದು ರಾಷ್ಟ್ರೀಯವಾದ ಹೇಳ್ತಾರೆ ಇವರು. ರಾಷ್ಟ್ರವೇ ಸರ್ವಸ್ವ ಅನ್ನೋದನ್ನ ನಂಗೆ ಆರ್ ಎಸ್ ಎಸ್ ಕಲ್ಸ್ಕೊಟ್ಟಿದೆ ಅಂತ ಹೇಳ್ತಾರೆ. ರಾಷ್ಟ್ರವೇ ಸರ್ವಸ್ವ, ಜನಸೇವೆಯೇ ಜನಾರ್ದನ ಸೇವೆ, ಅಬಬಬ ಆ ರಾಷ್ಟ್ರ ಸೇವೆಯೇ ಸರ್ವ ಸರ್ವಸ್ವ ಮತ್ತು ಜನಸೇವೆಯೇ ಜನಾರ್ದನ ಸೇವೆ ಎಂಬುದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನಗೆ ಕಲಿಸ್ಕೊಟ್ಟಿದೆ ಅಂತ ಹೇಳಿ ಮೋದಿ ಹೇಳ್ತಾರೆ. ಆರ್ ಎಸ್ ಎಸ್ ನ ಮೂಲಕ ನಾನು ಬದುಕಿನಲ್ಲಿ ನಿರ್ದಿಷ್ಟ ಗುರಿಯನ್ನು ಕಂಡುಕೊಂಡೆ, ಅಂತ ಪವಿತ್ರ ಸಂಸ್ಥೆಯಿಂದ ಬದುಕಿನ ಮೌಲ್ಯಗಳನ್ನ ಕರಗತ ಮಾಡಲು ಸಾಧ್ಯವಾಗಿರುವುದಕ್ಕೆ ಕೃತಜ್ಞನಾಗಿದ್ದೇನೆ. ಇವತ್ತು ಇಡೀ ದೇಶಕ್ಕೆ ತಗುಲಿರ್ತಕ್ಕಂಥ ಕ್ಯಾನ್ಸರ್ ಆರ್ ಎಸ್ ಎಸ್, ಇಡೀ ದೇಶಕ್ಕೆ ಇಡೀ ಜನರನ್ನ ಒಡೆದು ಆಳ್ತಾ ಇರ್ತಕ್ಕಂಥದ್ದು ಬಿಜೆಪಿ. ಈ ಎರಡರೂ ನಾಯಕ ನರೇಂದ್ರ ಮೋದಿ. ಇವತ್ತು ಇಡೀ ದೇಶದಲ್ಲಿ ಅಶಾಂತಿ ನೆಲೆಸಿದೆ, ನಿರುದ್ಯೋಗ ಇದೆ, ಬೆಲೆ ಏರಿಕೆ ಇದೆ, ಇವತ್ತು ಜನರ ತಲಾದಾಯ ಕುಸಿದೋಗಿದೆ ಮತ್ತು ನಮ್ಮ ದೇಶದ ಭದ್ರತೆಯನ್ನು ಕಡೆಗಣಿಸಿ ಎಲಾನ್ ಮಸ್ಕ್ಗೆ ಸ್ಟಾರ್ ಲಿಂಕ್ ಕನೆಕ್ಷನ್ ಕೊಡ್ಲಾಗ್ತಾ ಇದೆ. ಟೂ ಜಿ ಸ್ಕ್ಯಾಮ್ ಬಗ್ಗೆ ಲಬೋ ಲಬೋ ಅಂತ ಬಾಯಿ ಬಾಯಿ ಬಡ್ಕೊಂಡಿದ್ದ ನರೇಂದ್ರ ಮೋದಿ ಇವತ್ತು ಎಲ್ಲ ಹರಾಜ್ ಹಾಕಿದ್ರು, ಯಾರ್ಗ ಹರಾಜ್ ಹಾಕಿದ್ರು, ಎಷ್ಟು ಹರಾಜ್ ಹಾಕಿದ್ರು, ಎಷ್ಟು ಕೋಟಿ ರೂಪಾಯಿ ಬಂತು ಸರ್ಕಾರಕ್ಕೆ, ಏನಿದು ಅಗ್ರಿಮೆಂಟ್, ಏನಿದು, ಇದ್ಯಾವುದು ರಾಷ್ಟ್ರೀಯತೆ ಇದು, ಇವೆಲ್ಲವನ್ನ ಮೋದಿ ಉತ್ತರ ಕೊಡಲ್ಲ. ನನ್ನ ಬಾಲ್ಯವನ್ನ ಕಡುಬಣ್ಣದಲ್ಲಿ ಕಳೆದಿದ್ದೇನೆ, ಆದ್ರೆ ಎಂದಿಗೂ ನಂಗೆ ಅದು ಭಾಸ ಆಗಿರ್ಲಿಲ್ಲ. ತಂದೆಯ ಟೀ ಅಂಗಡಿಯಲ್ಲಿ ಕುಳಿತಿದ್ದಾಗ ಅಲ್ಲಿಗೆ ಬರುತ್ತಿದ್ದ ಜನರು ನಾನು ಬಹಳಷ್ಟು ಕಲ್ತ್ಕೊಂಡಿದ್ದೇನೆ. ಸರ್ವಜ್ಞರು, ಗುಜರಾತ್ನ ಸರ್ವಜ್ಞರು. ಈ ಕಲಿಕೆ ನಾನು ಸಾರ್ವಜನಿಕ ಜೀವನ ಅಳವಡಿಸಿಕೊಂಡಿದ್ದೇನೆ. ವಿಮರ್ಶೆಗಳನ್ನು ನಾನು ಸ್ವಾಗತಿಸುತ್ತೇನೆ. ಅದು ಪ್ರಜಾಪ್ರಭುತ್ವ ಆತ್ಮ ಅಂತ ಬಲವಾಗಿ ನಂಬಿದ್ದೇನೆ. ಯಾರು ಬೇಕಾದ್ರೂ ಬೈಬೋದು ನರೇಂದ್ರ ಮೋದಿನ, ಯಾರು ಬೇಕಾದ್ರೂ ಟೀಕೆ ಮಾಡ್ಬೋದು, ಜೈಲಿಗೆ ಹಾಕಲ್ಲ, ಅವ್ರ ಚಾನೆಲ್ ರದ್ದು ಮಾಡಲ್ಲ. ಇದು ನರೇಂದ್ರ ಮೋದಿ ಅವರ ಇತ್ತೀಚಿನ ಸ್ಥಿತಿ. ಅಂದ್ರೆ ಟ್ರಂಪ್ ಅವರ ಆತ್ಮೀಯನಿಗೆ ಈ ಪಾಡ್ಕಾಸ್ಟ್ಗೆ ಎಂಟ್ರಿ ಕೊಡ್ತಾರೆ. ಇವ್ರಿಗಿಷ್ಟು ಇದೇ ಅಮೆರಿಕದ ಟೈಮ್ ಮ್ಯಾಗಝೈನ್ ಟೈಮ್ ಮ್ಯಾಗಝೈನ್ ಒಂದು ನರೇಂದ್ರ ಮೋದಿ ಕುರಿತಂತೆ ಒಂದು ದೊಡ್ಡ headline front front page cover page ಅಲ್ಲಿ ಕೊಟ್ಟಿತ್ತು, ಡಿವೈಡರ್ ಆಫ್ ಚೀಫ್ ಅಂತ ಹೇಳಿ, ವಿಭಜನೆಯ ಮುಖ್ಯಸ್ಥ ಪ್ರಧಾನಿ ನರೇಂದ್ರ ಮೋದಿ ಅಂತ.
ಇವರು ಈ ದೇಶನ ವಿಭಜಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಇವತ್ತು ಎಲ್ಲರಿಗೂ ಗೊತ್ತಿದೆ, ತಮಿಳ್ನಾಡಲ್ಲಿ ನೀವು ಮಾತಾಡೋದು ತಮಿಳ್ನಾಡು ಉತ್ತರ ಭಾರತವನ್ನ ದಕ್ಷಿಣ ಭಾರತವನ್ನ ವಿಭಜನೆ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ಅಂತ ವಿಭಜನೆ ಮಾಡ್ತಾರೆ. ಹಿಂದಿ ಕಲೀಲೇಬೇಕು ಅಂತೇಳಿ ವಿಭಜನೆ ಮಾಡ್ತಾರೆ. ಮತ್ತು ಅದಾನಿ ಅದಾನಿ ಅಂಬಾನಿಗಳಿಗೆ ಮಾತ್ರ ಅವ್ರು ಮಾತ್ರ ಸಂಪತ್ತು ಕೊಡ್ಬೇಕು, ಬೇರೆಯವ್ರಿಗೆ ಯಾರು ಸಂಪತ್ತು ಕೊಡಬಾರ್ದು ಅಂತ ವಿಭಜನೆ ಮಾಡ್ತಾರೆ. ಒಂದ ಎರಡ ಇವರು ವಿಭಜನೆ ಮಾಡ್ತಕ್ಕಂಥದ್ದು. ಮತ್ತು ಇವರೆಲ್ಲಾ ವಿಭಜನೆಗಳು ಅರ್ಥ ಆಗದೆ ಇರಲಿ, ಜನರಿಗೆ ಗೊತ್ತಾಗದೆ ಇರಲಿ ಅಂತ ಹೇಳಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಗಲಾಟೆ ತಂದು ಮುಂದೆ ಇಡ್ತಾರೆ ಜನ. ಜನ ಎಮೋಷನಲ್ ಆಗಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ನಮ್ಮನ್ನ ಶತಮಾನಗಳ ಹಿಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇರೋದಕ್ಕೆ ಬಿಡೋದೇ ಇಲ್ಲ. ಎಲಾನ್ ಮಸ್ಕ್ ಉಪಗ್ರಹಗಳನ್ನ ಆರಿಸಿ ನಮಗೆ ಸ್ಟಾ ಕನ ಸ್ಯಾಟಲೈಟ್ ಲಿಂಕ್ ಮಾರ್ತಾ ಇದೆ ನಮ್ಗೆ. ನಾವ್ ಯಾರಿಗೂ ಕಮ್ಮಿ ಇಲ್ಲ. ನಾವು ಚಂದ್ರನ್ ಪ್ರಯಾಣ ಮಾಡಿದೀವಿ, ಚಂದ್ರನ್ ಚಂದ್ರಲೋಕಕ್ಕೆ ಹೋಗಿದೀವಿ, ಸೂರ್ಯನ ಲೋಕಕ್ಕೆ ಹೋಗ್ತಾ ಇದೀವಿ. ನಾವು ನಾವು ಎಲ್ಲರಿಗಿಂತ ಹೆಚ್ಚು ಸ್ಯಾಟಲೈಟ್ ಗಳನ್ನ ನಾವು ಹಾರಿಸಿದೀವಿ ನಾವು. ಸೊ ಇಷ್ಟೆಲ್ಲ ಇರ್ಬೇಕಾದ್ರೆ ಯಾಕೆ ನಾವು ಎಲಾನ್ ಮಸ್ಕ್ನ ಸ್ಟಾರ್ ಲಿಂಕ್ ಯಾಕೆ ತಗೋಬೇಕು? ಎಲಾನ್ ಮಸ್ಕ್ ಬೇರೆ ಆಪ್ಷನ್ ನಮ್ಗೇನು, ಭದ್ರತೆ ಏನ್ ನಮ್ಗೆ ಯಾವೂ ಇಲ್ಲ ಇಲ್ಲಿ. ಸೊ ಇಂಥ ಇದು ನರೇಂದ್ರ ಮೋದಿಯ ನೀತಿ. ಈ ನರೇಂದ್ರ ಮೋದಿ ಕುರಿತಂತೆ ಇವತ್ತು ಈ ಎರಡು ಎರಡು ವಿಚಾರಗಳು ಬಹಳ ಪ್ರಮುಖವಾಗಿ ಚರ್ಚೆಯಲ್ಲಿದ್ದಾವೆ. ಸೊ ಇಲ್ಲಿ ಅಂದ್ರೆ ಕಮ್ಯುನಲ್ ಲೀಡರ್ ಕಮ್ಯುನಲ್ ಲೀಡರ್ ಇವರು. ಎಲ್ಲಿವರೆಗೂ ನಾವು ಕಮ್ಯುನಲ್ ಈ ಒಂದು ಕೋಮುವಾದ ಕೋಮು ಗಲಭೆಯನ್ನ ನಿಲ್ಸೋದಿಲ್ವೋ ಅಲ್ಲಿವರೆಗೂ ಈ ದೇಶ ಉದ್ಧಾರ. ಅಲ್ಲಿವರೆಗೂ ಇಂಥ ನಾಯಕರುಗಳಿಗೆ ಕೋಮುವಾದ ಬೇಕು ಇವ್ರಿಗೆ. ಸೊ ಇದನ್ನ ನಾವು ಪ್ರಶ್ನೆ ಮಾಡ್ಬೇಕು ಇವ್ರಿಗೆ. Mister Narendra Modi, why you divide India in in the name of country ರಾಷ್ಟ್ರೀಯತೆ, in the nationalism, in the name of nationalism, Hindutva, language, Hindi language, one nation, one leader, one policy, one culture. So ಇದಕ್ಕೆಲ್ಲ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಮಂಗಳಾರತಿ ಆಗ್ತಾ ಇದೆ. ಹಾಗೆ ತಮ್ಮ ಪಾಡ್ಕಾಸ್ಟ್ ಮೂಲಕ ಅದನ್ನ ಸಮರ್ಥಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡ್ತಾರೆ. ಇದು ನಾವು ಅಂಧ ಭಕ್ತರು, ಅಂಧ ಪತ್ರಕರ್ತರು, ಗುಲಾಮಿ ಸಂಸ್ಥೆಗಳು, ಗುಲಾಮಿ ಜನರು ಎಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ದೇಶವನ್ನು ಉಳಿಸ್ಬೇಕು ಅಂತಂದ್ರೆ ನಿಜವಾಗಿ ಈ ವ್ಯಕ್ತಿ ಪೂಜೆಯನ್ನ ಬಿಡ್ಬೇಕು, ಈ ವ್ಯಕ್ತಿ ಹಿಂದೆ ಹೋಗೋದನ್ನ ಬಿಡ್ಬೇಕು. ಆಗ ಮಾತ್ರ ನಮ್ಮ ದೇಶ ಉದ್ಧಾರ. ಇಲ್ಲಿ ನಾವು ಎರಡು ಅಂಶಗಳನ್ನ ನಾನು ಸೇರಿಸ್ಲೇಬೇಕು. ಈ ಯಾವುದು ಗ್ರೋತ್, ಈ ಗ್ರೋತ್ ಇನ್ನೊಂದೇನ್ ಹೇಳಿದೆ ಅಂತಂದ್ರೆ ಬಹಳ ಇಂಟ್ರೆಸ್ಟಿಂಗ್. ನರೇಂದ್ರ ಮೋದಿ ಇನ್ನೊಂದು ಬಣ್ಣವನ್ನು ಬಯಲು ಮಾಡಿದೆ. ಅದು ಒಬ್ರು ಆ ಒಂದು ಪ್ರಶ್ನೆ ಕೇಳಿದರೆ, ರವಿ ಆ ರವೀಂದ್ರ ಕಪೂರ್ ರವೀಂದ್ರ ಕಪೂರ್ ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ. ಏನು, ಯಾರು ಅತಿ ಹೆಚ್ಚು ಎಜುಕೇಟೆಡ್ ಯಾರು ಅಂತ ಹೇಳಿ, tell me about honestly who is more educated, Rahul Gandhi or Narendra Modi ಅಂತ ಹೇಳಿ. ಅದಕ್ಕೆ ಗ್ರೋಕ್ ಉತ್ತರ ಕೊಡುತ್ತೆ, Rahul Gandhi has a degree from Harvard University and M Phil from Cambridge, solid academic grades. Modi's education is murkier. Murkier. He claims uh, a B A from Delhi University and M A from Gujarat University, but there, uh, there is there is been uh, uh, skepticism about the authenticity of those degrees. Gandhi's got the edge on formal education. ಅಂದ್ರೆ ಅವ್ರಿಗೆ ಅತ್ಯುತ್ತಮ ಶಿಕ್ಷಣ ಇದೆ. ಆದ್ರೆ ನರೇಂದ್ರ ಮೋದಿಯ ಡಿಗ್ರಿಗಳ ಬಗ್ಗೆ ಆ, ಟೀಕೆಗಳಿದಾವೆ, ಅತ್ಯಂತ ಹೆಚ್ಚು ವಿವಾದಗಳಿದಾವೆ ಅಂತ ಕೂಡ ಹೇಳುತ್ತೆ. ಅಂದ್ರೆ ಫೇಕ್ ಡಿಗ್ರಿ, ಫೇಕ್ ಡಿಗ್ರಿಯ ಫೇಕು ಫೇಕು ಪ್ರಧಾನಿ. ಸೊ ಅದನ್ನ ಅಲ್ಲಿ ಗ್ರೋತ್ ಹೇಳಿದೆ. ಇನ್ನೊಂದು ಅಮೋಕ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ ಆ ಇದಕ್ಕೆ, ಗ್ರೋತ್ಗೆ. ಏನ್ ಕೇಳಿದ್ದಾರೆ ಅಂತಂದ್ರೆ, ಡಿಕ್ಟೇಟರ್ ಅನ್ನೋರು ಒಬ್ರು ಕೇಳಿದ್ದಾರೆ. ಅವರು ಪ್ರಶ್ನೆ ಕೇಳಿ, who is the best prime minister of India, Narendra Modi or Manmohan Singh? Manmohan Singh ಅದಕ್ಕೆ ಉತ್ತರ ಹೇಳುತ್ತಿದ್ದು, Manmohan Singh stands stands out as India's best prime minister based on economic growth six point eight zero G D P average two thousand four four to fourteen and poverty reduction thirty thirty seven point two percent to ಮೂವತ್ತೇಳು ಪರ್ಸೆಂಟ್ ಇಂದ ಇಪ್ಪತ್ತೊಂದು ಪರ್ಸೆಂಟ್ಗೆ ಬಡತನ ಏಳು ವರ್ಷದ ಬಡತನ ಬಡತನವನ್ನ ಕೆಳಗಿಳಿಸಿದಂತಹ ಒಬ್ಬ ಸಮರ್ಥ ಪ್ರಧಾನಿ ಅಂತ ಹೇಳುತ್ತೆ. Modi's Modi Modi's six point two five G D P growth average two thousand fourteen to twenty five, forty four percent approval in two thousand twenty four show strong support, but Singh edges out in data, though tough call. Nehru and Indira also shine historically ಅಂತ ಹೇಳಿ ಉತ್ತರ ಕೊಡುತ್ತೆ. ಬರೀ ಇವರು ಬರೀ ಇವರಿಬ್ಬರನ್ನೇ ಎಲ್ಲ ನೀವು ಹೇಳ್ಬೇಕಾಗಿರೋದು, ನೆಹರು ಮತ್ತು ಇಂದಿರಾ ಗಾಂಧಿ ಕೂಡ ಭಾರತವನ್ನ ಬೆಳಗಿಸಿದ್ದಾರೆ ಅಂತ ಹೇಳಿ ಈ ಗ್ರೋತ್ ಉತ್ತರ ಕೊಡುತ್ತೆ. ಮತ್ತೆ most communal most communal politician Narendra Modi, most honest leader Rahul Gandhi ಅಂತ ಉತ್ತರ ಕೊಡುತ್ತೆ. ಸೊ ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿ ಚಾರ್ಟ್ ನಡೆಸ್ತಾ ಇದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ಅಂಶಗಳಲ್ಲಿ ಮುಂದೆ ಬರುತ್ತೆ, ನೋಡ್ತಾ ಇರಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.